ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಪ್ರತಿಯೊಬ್ಬರೂ ಸರಿಯಾದ ವ್ಯಕ್ತಿಯನ್ನು ಹುಡುಕಲು ಪ್ರಯತ್ನಿಸುತ್ತಿದ್ದಾರೆ, ಆದರೆ ಯಾರೂ ಸರಿಯಾದ ವ್ಯಕ್ತಿಯಾಗಲು ಪ್ರಯತ್ನಿಸುತ್ತಿಲ್ಲ ಅಲ್ವಾ? ಪ್ರೀತಿಗಿಂತ ದೊಡ್ಡ ಧರ್ಮವಿಲ್ಲ ಮತ್ತು ದಾನಕ್ಕಿಂತ ದೊಡ್ಡ ಕರ್ಮವಿಲ್ಲ. ಹಣೆ ಬರಹ ಬರೆಯುವ ಬ್ರಹ್ಮನಿಗಿಂತ ಜನ್ಮ ಕೊಟ್ಟ ತಾಯಿ ದೊಡ್ಡವಳು. ಪ್ರೀತಿಸುವ ಹೃದಯಕ್ಕಿಂತ ಪ್ರಾಣ ಕೊಡೋ ಸ್ನೇಹ ದೊಡ್ಡದು ಅಲ್ವಾ? ಒಂದು ದಿನದ ಸಾವಿಗೆ ಜೀವನ ಪೂರ್ತಿ ಬದುಕಬೇಕು ನಿಜ. ಒಲಿದು ಬಂದ ಬದುಕನ್ನು ಆನಂದದಿಂದ ಬದುಕಿಬಿಡಿ, ಏಕೆಂದರೆ ಇನ್ನೊಂದು ಹುಟ್ಟಿಗೆ ಎಷ್ಟು ಜನ್ಮ ಕಾಯಬೇಕೋ ಗೊತ್ತಿಲ್ಲ. ಬೇರೆಯವರ ನಿರ್ಧಾರಕ್ಕೆ ಬದುಕಿದ್ದರೆ ಬೀದಿಗೆ ಬರಬೇಕಾಗುತ್ತದೆ. ಗುಡಿಸಲಿನಲ್ಲಿ ಇದ್ದು ಗಂಜಿ ಕುಡಿದರೂ ಪರವಾಗಿಲ್ಲ, ನಮ್ಮಿಷ್ಟದಂತೆ ನಾವು ಬದುಕಿದರೆ ನಮ್ಮ ಬೆಲೆ ಹೆಚ್ಚುತ್ತದೆ. ಶ್ರೇಷ್ಠ ವ್ಯಕ್ತಿಗಳ ಜೊತೆಗೆ ಸಂಪರ್ಕ ಇದ್ದರೆ ಸಾಲದು, ಅವರ ಗುಣಗಳನ್ನು ಅಳವಡಿಸಿಕೊಳ್ಳಬೇಕು. ಶ್ರೇಷ್ಠ ಗ್ರಂಥಗಳನ್ನು ಖರೀದಿಸಿ ಇಟ್ಟರೆ ಮಾತ್ರ ಸಾಲದು, ಅವುಗಳಲ್ಲಿನ ಸತ್ವಗಳನ್ನು ಅನುಷ್ಠಾನಕ್ಕೆ ತರಲೇಬೇಕು. ಕೇಳಿಸಿಕೊಳ್ಳುವುದರಲ್ಲಿ ನಮಗೆ ಆತುರ ಇದ್ದರೂ ಪರವಾಗಿಲ್ಲ, ಆದರೆ ಮಾತನಾಡುವುದರಲ್ಲಿ ಆತುರ ಪಟ್ಟರೆ ಅಪಾಯ ತಪ್ಪಿದ್ದಲ್ಲ. ಧೈರ್ಯ ಎಂದರೆ ಕೇವಲ ಹೊಡೆದಾಟಕ್ಕೆ ಇಳಿಯುವುದಲ್ಲ, ಬದುಕಿನ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯಬಲ್ಲ ಸಾಮರ್ಥ್ಯ, ಒತ್ತಡದ ಪರಿಸ್ಥಿತಿ ನಿಭಾಯಿಸುವ ತಾಕತ್ತು ಕೂಡ ಈ ಧೈರ್ಯವೇ. ಮನಸ್ಸಿಗೆ ಹೊರೆ ಎನಿಸುವ ವಿಚಾರಗಳನ್ನು ಇಟ್ಟುಕೊಳ್ಳುವುದರ ಬದಲು ಹಿತವೆನಿಸುವ ನೆನಪುಗಳನ್ನಷ್ಟೇ ಇಟ್ಟುಕೊಳ್ಳುವುದು ಒಳ್ಳೆಯದು. ವಿಷ ತುಂಬಿದ ಬಂಗಾರದ ಪಾತ್ರೆಗಿಂತ ಜೇನಿರುವ ಮಣ್ಣಿನ ಮಡಿಕೆಯೇ ಶ್ರೇಷ್ಠ. ನಮ್ಮ ದೃಷ್ಟಿ ಬಾಹ್ಯ ಸೌಂದರ್ಯಕ್ಕಿಂತ ಆಂತರಿಕ ಸೌಂದರ್ಯದ ಮೇಲಿರಲಿ. ಒಳ್ಳೆಯ ಮಾತು, ಆಲೋಚನೆ ಮತ್ತು ಒಳ್ಳೆಯ ಕರ್ಮವೇ ಸಂಸ್ಕಾರವಂತರ ಗುರುತಾಗಿದೆ. ಸಂಪತ್ತು ಎಷ್ಟೇ ಇದ್ದರೂ ಸರಳತೆ ಮಾತ್ರ ಮನುಷ್ಯನಿಗೆ ಒಳ್ಳೆಯ ಗೌರವ ತಂದುಕೊಡುತ್ತೆ. ಏಕೆಂದರೆ ಸಂಪತ್ತಿಗೆ ಬೆಲೆ ಕಟ್ಟಬಹುದು, ಆದರೆ ಸರಳತೆಗೆ ಬೆಲೆ ಕಟ್ಟಲಾಗದು. ಪಾದ ಬಿಸಿಯಾಗಿರಬೇಕು, ಹೊಟ್ಟೆ ಮೆತ್ತಗಿರಬೇಕು, ತಲೆ ತಂಪಾಗಿರಬೇಕು, ಯೋಗ ಸಿದ್ಧಿಯಾಗಬೇಕು, ಜೀವನ ಸಮೃದ್ಧಿಯಾಗಿರಬೇಕು, ಆರೋಗ್ಯದ ನೆಲೆ ಶರೀರದಲ್ಲಿ ತಾಂಡವಾಡಬೇಕು. ಮಾನವನಲ್ಲಿ ಇಲ್ಲದಿದ್ದರೆ ವಿವೇಕ, ಅವನ ಜೀವನವಾಗುವುದು ಶೋಕ. ಅದಕ್ಕಾಗಿ ಓದಲೇಬೇಕು ವಿವೇಕಾನಂದರ ಪುಸ್ತಕ, ಬೆಳೆಸಿಕೊಳ್ಳಬೇಕು ನಮ್ಮ ಮಸ್ತಕ ಅಲ್ವಾ? ಸಾಲ, ರೋಗ, ದ್ವೇಷ ಈ ಮೂರು ಇಲ್ಲದೆ ಗುಡಿಸಲಿನಲ್ಲಿ ಬದುಕಿದರೂ ಸಾಕು, ಅವರೇ ನಿಜವಾದ ಕೋಟ್ಯಾಧೀಶ್ವರರು. ನಗುವ ಮನಸ್ಸು ಮತ್ತು ನಗುವ ಮುಖ ಇದೇ ಜೀವನದ ನಿಜವಾದ ಸಂಪತ್ತು. ಆದ್ದರಿಂದ ಯಾವಾಗಲೂ ನಗುತ್ತಿರಿ ಮತ್ತು ಮತ್ತೊಬ್ಬರನ್ನು ನಗಿಸುತ್ತಿರಿ.
ನಮ್ರತೆಯು ಎಲ್ಲರನ್ನೂ ಒಟ್ಟುಗೂಡಿಸುತ್ತದೆ, ಅಹಂಕಾರವು ಎಲ್ಲರನ್ನೂ ದೂರ ಮಾಡುತ್ತದೆ. ಟೀಕೆಗಳನ್ನು ಧನಾತ್ಮಕವಾಗಿ ಸ್ವೀಕರಿಸುವ ಮನಸ್ಸು ಬೆಳೆಸಿಕೊಳ್ಳುವುದು ಯಶಸ್ಸಿನ ಬಲು ದೊಡ್ಡ ಸೂತ್ರವಾಗಿರುತ್ತದೆ. ಮಾತಿನಲ್ಲಿ ಕಹಿಯಾಗಿದ್ದರೂ ವ್ಯಕ್ತಿತ್ವದಲ್ಲಿ ಕಲ್ಮಶ ಎಂದಿಗೂ ಇರಬಾರದು. ಜೀವನದಲ್ಲಿ ಸರಿಯಾದ ಮಾರ್ಗವನ್ನು ತೋರಿಸಲು ಯಾವಾಗಲೂ ಯಾರಾದರೂ ಇರುತ್ತಾರೆ. ಅದರಲ್ಲಿ ಅತಿ ಶ್ರೇಷ್ಠವೆನಿಸುವುದು ನಮ್ಮಲ್ಲಿರುವ ಅನುಭವ. ತಂದೆ ಇರುವವರೆಗೆ ನಮಗೆ ಎಷ್ಟೇ ಜವಾಬ್ದಾರಿಗಳು, ಎಷ್ಟೇ ಭಾರಗಳು ನಮ್ಮ ಹತ್ತಿರ ಬರುವುದಿಲ್ಲ. ಅವರು ಇಲ್ಲದಿದ್ದಾಗ ನಿಮ್ಮ ಬಳಿ ಏನಿದ್ದರೂ, ನಿಮ್ಮ ಸುತ್ತ ಎಷ್ಟು ಜನ ಇದ್ದರೂ ಅವರಿಲ್ಲದ ಕೊರತೆಯನ್ನು ಯಾರಿಂದಲೂ ತುಂಬಲು ಸಾಧ್ಯವಿಲ್ಲ. ಕೆಟ್ಟ ಘಟನೆ ನಡೆಯಿತೆಂದು ಜೀವನದ ಪುಸ್ತಕವನ್ನೇ ಮುಚ್ಚಬೇಡಿ. ಕೂಡಲೇ ಪುಟ ತಿರುಗಿಸಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಿ. ಸಾಗುವ ದಾರಿ ಹೇಗೆ ಇರಲಿ, ಇಡುವ ಹೆಜ್ಜೆ ಸರಿಯಾಗಿರಲಿ ಅಲ್ವಾ ಸ್ನೇಹಿತರೆ? ಆಸೆ ರಾಜನನ್ನು ಗುಲಾಮನನ್ನಾಗಿಸುತ್ತದೆ, ತಾಳ್ಮೆ ಗುಲಾಮನನ್ನು ಕೂಡ ರಾಜನನ್ನಾಗಿಸುತ್ತದೆ ಅಲ್ವಾ ಎಂಬ ವಿಷಯಗಳನ್ನು ಹೇಳುತ್ತಾ ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೂಡಲೇ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.